Hi friends, welcome back to our new vlogs. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟನ್ನು ಮಾಡಿ. ಸೊ ಇವತ್ತು ನಾನು ಒಂದು ನನ್ನ ಕಿರು ಪರಿಚಯನ ಮಾಡಿಕೊಳ್ಳುವ ಅಂತ ಹೇಳಿ ಒಂದು ವಿಡಿಯೋನ ಮಾಡ್ತಾ ಇದ್ದೆ. ನಂದು ಎಜುಕೇಷನ್ ಬಂದು ಡಿಗ್ರಿ ಕಂಪ್ಲೀಟ್ ಆಗಿದೆ. ಡಿಗ್ರಿ ಕಂಪ್ಲೀಟ್ ಆಗಿ ಸ್ವಲ್ಪ ದಿನ ನಂತರ ನನ್ನ ಮದುವೆ ಕೂಡ ಆಯಿತು. ಮದುವೆಯಾಗಿ ನನ್ನ ಮಕ್ಕಳು ಕೂಡ ಆಯಿತು. ಸೊ ಅದಾದಮೇಲೆ ನಾನು ಹೌಸ್ ವೈಫ್ ಆಗಿ ಇದ್ದೆ ನಾನು. ಸೊ ಮನೆಯಲ್ಲಿ ಇರ್ತಿದ್ದೆ, ಎಲ್ಲೂ ಕೂಡ ಆಚೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ನಾನು ಕೂಡ ತುಂಬ ದಿನದಿಂದ ಒಂದು ಯೂಟ್ಯೂಬನ್ನು ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೆ. ಸೊ ಎಷ್ಟೋ ಸಾರಿ ಅಂದ್ಕೊಂಡೆ, ಆದರೆ ಮಕ್ಕಳು ನೋಡ್ಕೊಳ್ಳೋದ್ರಲ್ಲಿ, ಮಕ್ಕಳು ಮೇಂಟೆನೆನ್ಸ್ ಮಾಡೋದ್ರಲ್ಲಿ ಕೂಡ ನನಗೆ ಅದು ಆಗ್ತಾ ಇರಲಿಲ್ಲ. ಒಂದು ಸಾರಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದೆ, ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದೆ. ಸೊ ಅದು ಕೂಡ ಆಗಲಿಲ್ಲ, ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ ನಾನು ಆ ಟೈಮಲ್ಲಿ ಪ್ರೆಗ್ನೆಂಟ್ ಕೂಡ ಇದ್ದೆ. ಸೊ ನನ್ನ ಮಕ್ಕಳನ್ನು ನೋಡಿಕೊಂಡು ಯೂಟ್ಯೂಬ್ ಚಾನಲ್ನ ಮ್ಯಾನೇಜ್ ಮಾಡ್ಕೊತ ಮತ್ತು ಮನೆ ಕೆಲಸ ಅದೆಲ್ಲ ನೋಡ್ಕೋಬೇಕಂದ್ರೆ ಸ್ವಲ್ಪ ತುಂಬ ಕಷ್ಟ ಕೂಡ ಆಯಿತು ನನಗೆ. ಸೊ ಹಾಗಾಗಿ ಕಂಟಿನ್ಯೂ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಅಲ್ಲೇ ಆ ಚಾನಲ್ನ ಹಾಗೆ ಬಿಟ್ಟೆ. ಸೊ ಕಂಟಿನ್ಯೂ ಏನು ಮಾಡಲಿಕ್ಕಾಗಲಿಲ್ಲ. ಸೊ ಇವಾಗ ಮತ್ತೊಮ್ಮೆ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಇವಾಗಾದರೂ ಯೂಟ್ಯೂಬಲ್ಲಿ ಒಳ್ಳೆ ಜರ್ನಿ ಸ್ಟಾರ್ಟ್ ಮಾಡುವ, ಒಳ್ಳೆಯದಾಗಿ ಏನಾದರೂ ಮಾಡುವ ಅಂತ ಅಂದ್ಕೊಂಡು ಯೂಟ್ಯೂಬ್ ಚಾನಲ್ನ ಮತ್ತೆ ಕ್ರಿಯೇಟ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರದ್ದು ಸಪೋರ್ಟು ಮತ್ತು ಲೈಕ್ ಬೇಕನ್ನೋದು ನಾನು ತುಂಬ ಇಷ್ಟಪಡ್ತೀನಿ. ಸೊ ಹಾಗಾಗಿ ನೀವೆಲ್ಲರೂ ಸಪೋರ್ಟ್ ಮಾಡಿ. ಅಷ್ಟೇ ಅಲ್ಲದೆ ನಾನು ಯಾವುದ್ರ ಬಗ್ಗೆ ಎಲ್ಲ ನಾನು ವಿಡಿಯೋಸನ್ನು ಮಾಡ್ತೀನಿ, ಯಾವುದ್ರ ಬಗ್ಗೆ ಎಲ್ಲ ವ್ಲಾಗ್ಸ್ನ ಮಾಡ್ತಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತಾ ಇದ್ದೆ. ಸೊ ಯಾವುದ್ರ ಬಗ್ಗೆ ಅಂದರೆ ನಾನು ಹೇರ್ ಸ್ಟೈಲ್ಸ್ ಆಗಿರ್ಬೋದು, ಹೇರ್ ಟಿಪ್ಸ್ ಆಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಮತ್ತು our journey, so travelling journey, so ನಮ್ಮೂರು ಅಲ್ಲಿ ಇಲ್ಲಿ ಸ್ವಲ್ಪ ಹೋಗಿರೋ ಟ್ರಾವೆಲಿಂಗ್ ಜರ್ನಿ ಆಗಿರ್ಬೋದು, ಟೂರ್ ಆಗಿರ್ಬೋದು. ಸೊ ಮತ್ತು ಡೈಲಿ ವ್ಲಾಗ್ಸ್, ನಮ್ಮ ಲೈಫ್ ಹೇಗಿದೆ ಅನ್ನೋದ್ರ ಬಗ್ಗೆ, ಮತ್ತು ಯಾವುದಾದ್ರೂ ನನಗೆ ಗೊತ್ತಿರುವಂಥ ಕೆಲವೊಂದು ಒಳ್ಳೆ ಇನ್ಫಾರ್ಮೇಷನ್ನು, ಸೊ ಈ ಥರ ಎಲ್ಲ ಯೂಟ್ಯೂಬಲ್ಲಿ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಬೇಕನ್ನೋದು ನನ್ನ ಆಸೆ. ಸೊ ನಿಮ್ಗೆ ಯಾರಿಗಾದರೂ ಏನಾದರೂ ಯಾವುದಾದ್ರೂ ವಿಡಿಯೋ ಬೇಕಂದರೆ ಕಮೆಂಟನ್ನು ಮಾಡಿ. ನಾನು ಅದ್ರ ಬಗ್ಗೆ ನನಗೆ ಗೊತ್ತಿದ್ದಷ್ಟು ಉತ್ತರವನ್ನು, ಆನ್ಸರನ್ನು ನಾನು ಮಾಡ್ತೀನಿ, ಅದ್ರ ಬಗ್ಗೆ ವಿಡಿಯೋಸನ್ನು ಮಾಡ್ತೀನಿ. ನೀವು ಒಂದು ಕಮೆಂಟ್ ಹಾಕಿದರೆ ಖಂಡಿತವಾಗ್ಲೂ ನಾನು ಅದನ್ನು ರಿಪ್ಲೈ ಕೂಡ ಮಾಡ್ತೀನಿ. ಸೊ ಇದಿಷ್ಟಾದಮೇಲೆ ನಾನು ಸ್ವಲ್ಪ ತಿಂಗಳುಗಳ ಹಿಂದೆ ಟ್ಯಾಟೂಸ್ ವಿಡಿಯೋ ಕೂಡ, ಅಂದರೆ ಟ್ಯಾಟೂನ ಕಲಿತಾ ಇದ್ದೆ. ಎಷ್ಟಂದರೆ ಒಂದು 2ರಿಂದ 3 ತಿಂಗಳು ನಾನು ಟ್ಯಾಟೂ ವಿಡಿಯೋ ಕಲಿತಾ ಇದ್ದೆ, ಅದ್ರ ವಿಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೆ. ಸೊ ಪ್ರೆಗ್ನೆಂಟ್ ಆದಮೇಲೆ ಕೂಡ ಅದನ್ನು ನನಗೆ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅಲ್ಲೇ ಅದನ್ನು ಕೂಡ ಅದೇ ಬಿಟ್ಟೆ ನಾನು. ಸೊ ಹಾಗಾಗಿ ಇವಾಗ ಟ್ಯಾಟೂ ಕೂಡ ಇನ್ನೂ ಅದನ್ನ ಕಲಿಯೋದು ಜರ್ನಿ ಸ್ಟಾರ್ಟ್ ಮಾಡುವ ಇನ್ನು ಮುಂದೆ ಅಂತ ಹೇಳಿ ಅದನ್ನು ಕೂಡ ನಾನು ಅಂದ್ಕೊಂಡಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ದಿನಗಳ ನಂತರ ನಾನು ಕೂಡ ಈಗ ಶಾಪಿಗೆ ಬಂದು ಟ್ಯಾಟು ತೆಗೆಯೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಸೊ ಅದಕ್ಕೆ ಏನೇನು ಬೇಕು ಆರ್ನಮೆಂಟ್ಸ್ ಅದನ್ನೆಲ್ಲ ಕೂಡ ತರಿಸಿದ್ದೀವಿ ಎಲ್ಲ. ಸೊ ಉಂಟು. ಮತ್ತು ಪಿಯರ್ಸಿಂಗ್ ಕೂಡ ಮಾಡೋದನ್ನು ಕಲಿಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಅದನ್ನು ಕೂಡ ಕಲಿಯುವ ಅಂತ ಹೇಳಿ. ಸೊ ನಿಮಗೆ ಯಾರಿಗಾದರೂ ಇದ್ರ ಬಗ್ಗೆ ಎಲ್ಲ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕೇಳಿ. ಸೊ ಅದನ್ನು ಕೂಡ ಹೇಳ್ತೇವೆ. ತುಂಬ ಹೈಜೆನಿಕ್ ಆಗಿ ಮೇಂಟೈನ್ ಮಾಡಿ ಟ್ಯಾಟೂಸ್ ಎಲ್ಲ ತೆಗಿತಾರೆ ಇಲ್ಲಿ ನಮ್ಮ ಶಾಪಲ್ಲಿ. ಸೊ ಯಾರಿಗಾದರೂ ಅದ್ರ ಟ್ಯಾಟು ಹಾಕಿಸ್ಲಿಕ್ಕಿತ್ವಾ ಅಥವಾ ಕವರಪ್ ಏನಾದ್ರು ಟ್ಯಾಟು ಮಾಡಿಸ್ಲಿಕ್ಕಿತ್ತ, ಸೊ ಅದನ್ನು ಕೂಡ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ನಾನು ತಿಳಿಸ್ತೇನೆ. ಸೊ ಈ ಥರ ನನ್ನ ಯೂಟ್ಯೂಬ್ ಚಾನಲ್ನ ಮುಂದೆ ಒರೆಸ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. So thank you all. ಎಲ್ಲರೂ ಇಷ್ಟು ಇಲ್ಲಿವರೆಗೂ ನೀವು ನನ್ನ ವಿಡಿಯೋಸನ್ನ ನೋಡಿದ್ದೀರಾ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರು ವಿಡಿಯೋಸ್ ನೋಡ್ತಾ ಇದ್ದೀರಾ. ಸೊ ಮುಂದೆ ಬರುವ ವಿಡಿಯೋಸ್ ಎಲ್ಲ ತುಂಬ ಕೆಲವೊಂದು ಹೆಲ್ಪ್ಫುಲ್ ಆಗಿರುವಂಥ ವಿಡಿಯೋಸ್ ಎಲ್ಲ ಮಾಡ್ತೀನಿ. ಸೊ ಹೆಲ್ಪ್ಫುಲ್ ಆಗ್ಬೋದು. ಹೀಗೆ ಮುಂದೆ ವಿಡಿಯೋಸ್ನ ಮಾಡ್ತೀನಿ ಅಂತ ಅಂದ್ಕೊಂಡು, ಸೊ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you all.